ನಗುವ ನಯನ ಮಧುರ ಮೌನ ಸ್ವಾತಿ ಮುತ್ತಿನ ಮಳೆ ಹನಿಯೇ, ಆಕಾಶ ದೀಪವು ನೀನು, ದೇವರ ಆಟ ಬಲ್ಲವರಾರು.
ಗಾನ ಕೋಗಿಲೆ ಎಂದೇ ಖ್ಯಾತರಾದವರು S Janaki. ಪೂರ್ತಿ ಹೆಸರು ಶಿಶ್ಲ ಶ್ರೀರಾಮಮೂರ್ತಿ Janaki. ಐವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ತಮ್ಮ ಸುಮಧುರ ದನಿಯಿಂದ ಕೋಟ್ಯಂತರ ಮನಸ್ಸುಗಳನ್ನು ಮಂತ್ರಮುಗ್ಧಗೊಳಿಸಿದ ಗಾಯಕಿ.
ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ, ಪೂಜಿಸಲೆಂದೇ ಹೂಗಳ ತಂದೆ.
ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೆಂಟರ ಏಪ್ರಿಲ್ ಇಪ್ಪತ್ಮೂರರಂದು ಆಂಧ್ರಪ್ರದೇಶದ ಗುಂಟೂರು ಜಿಲ್ಲೆಯ ಪಲ್ಲಪಟ್ಲ ಎಂಬ ಸಣ್ಣ ಗ್ರಾಮದಲ್ಲಿ. ಅಮ್ಮ ಸತ್ಯವತಿ, ಅಪ್ಪ ಶಿಶ್ಲ ಶ್ರೀರಾಮಮೂರ್ತಿ ಆಯುರ್ವೇದ ವೈದ್ಯ, ಶಿಕ್ಷಕರಾಗಿದ್ದರು. ಒಂಬತ್ತನೇ ವಯಸ್ಸಿನಲ್ಲಿ ಮೊದಲ ಬಾರಿ ವೇದಿಕೆ ಹತ್ತಿದ Janaki ಗೆ ಸಂಗೀತದ ಆದ್ಯ ಪಾಠಗಳನ್ನು ಕಲಿಸಿದ್ದು ನಾದಸ್ವರ ವಿದ್ವಾನ್ ಪೈರಿಸ್ವಾಮಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಕಾಶವಾಣಿ ನಡೆಸಿದ ಸಂಗೀತ ಸ್ಪರ್ಧೆಯಲ್ಲಿ ಬಹುಮಾನ ಗೆದ್ದ Janaki ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರಿಂದ ಬಹುಮಾನ ಸ್ವೀಕರಿಸಿದ್ದರು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ವಿಧಿಯಿನ್ ವಿಳಯಾಟ್ಟು ತಮಿಳು ಸಿನಿಮಾದಲ್ಲಿ ಹಾಡುವ ಮೂಲಕ ಹಿನ್ನೆಲೆ ಗಾಯಕಿಯಾಗಿ ವೃತ್ತಿ ಜೀವನ ಆರಂಭಿಸಿದ ಅವರು ಮೊದಲ ವರ್ಷದಲ್ಲೇ ಆರು ಭಾಷೆಗಳಲ್ಲಿ ಹಾಡಿದರು.
ನೀನಾದೆ ಬಾಳಿಗೆ ಜ್ಯೋತಿ, ನಗು ಎಂದಿದೆ ಮಂಜಿನ ಬಿಂದು.
ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರಾಯರ ಸೊಸೆ ಸಿನಿಮಾದ ತಾಳಲೆಂತೋ ಶೋಕಾವೇಗ ಹಾಡಿದ Janaki ಗೆ ಕನ್ನಡ ಚಿತ್ರರಂಗದ ಪ್ರಸಿದ್ಧ ಸಂಗೀತ ನಿರ್ದೇಶಕರೊಂದಿಗೆ ಕೆಲಸ ಮಾಡುವ ಅವಕಾಶ ಸಿಕ್ಕಿತು.
ತಾಳಲೆಂತು ಶೋಕಾವೇಗ ಕಾಣದಲ.
ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಜಿ ಕೆ ವೆಂಕಟೇಶ್, ರಾಜನ್ ನಾಗೇಂದ್ರ, ಹಂಸಲೇಖ ಜೊತೆ Janaki ಕೆಲಸ ಮಾಡಿದ ಬಹುತೇಕ ಹಾಡುಗಳು ಹಿಟ್ ಆದವು.
ನೇಮ ನೀತಿ ನಯ ವಿನಯ ನಮ್ಮದಾಗಲಿ, ಆಕಾಶದಾಗೆ ಯಾರೋ ಮಾಯಗಾರನು.
ಸಿನಿಮಾಗಳಲ್ಲಿ ಯಾವುದೇ ವಯಸ್ಸಿನ ಪಾತ್ರಕ್ಕೂ ಹೊಂದುವಂಥ ದನಿ ಜಾನಕಿಯವರದ್ದು. ಮುಗ್ಧತೆ ಇರಲಿ, ತುಂಟಾಟವಿರಲಿ, ಗಾಂಭೀರ್ಯವೇ ಇರಲಿ, ಯಾವುದೇ ಹಾಡುಗಳನ್ನು ಸುಲಲಿತವಾಗಿ ಹಾಡಬಲ್ಲರು.
ಭಾರತ ಭೂಶಿರ ಮಂದಿರ ಸುಂದರಿ, ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ. ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು
ಪ್ರೇಮ, ವಿರಹ, ಸಂತಸ, ನೋವು ಹೀಗೆ ಎಲ್ಲ ಭಾವಗಳನ್ನು ತಮ್ಮ ದನಿಯಲ್ಲಿ ಅಭಿವ್ಯಕ್ತಿಪಡಿಸಬಲ್ಲ ಗಾಯಕಿ Janaki.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಂಗಳು ತುಂಬಿರಲು ಕಂಬನಿ ಧಾರೆಯಲಿ, ಸ್ವಾಮಿಯು ನೀನು, ಸೇವಕಿ ನಾನು. ನೀ ಮೀಟಿದ ನೆನಪೆಲ್ಲವೂ.
ಆಗಿನ ಕಾಲಕ್ಕೆ ಕನ್ನಡದಲ್ಲಿ ಅತಿ ಹೆಚ್ಚು ಗೀತೆಗಳಿಗೆ ಹಿನ್ನೆಲೆ ದನಿಯಾಗಿದ್ದ Janaki P B Srinivas, S P Balasubrahmanyam, doctor Rajkumar ಅವರೊಂದಿಗೆ ಅನೇಕ ಜನಪ್ರಿಯ ಹಾಡುಗಳನ್ನು ಹಾಡಿದ್ದಾರೆ.
ಕೋಪಿಸುವ ಹುಡುಗರನ್ನು ಯಾರು ಪ್ರೀತಿಸಬಾರದು. ನೆನಪಿಡು ಈ ದಿನವನು, ಪ್ರೀತಿಯಾಗಿ ನೋಡಬೇಕು, ನೀತಿಯಾಗಿ ಬಾಳಬೇಕು. ಮನಸ್ಸುಗಳ ಸವಿ ಮಿಲನ.
ಎಸ್ಪಿಬಿ ಮತ್ತು Janaki ಹಾಡಿದ ಪ್ರೇಮಗೀತೆಗಳೆಲ್ಲವೂ ಚಿರನೂತನ.
ಬೆಳ್ಳಿಯ ರಾಜ ಬಾರೋ, ಕುಳ್ಳರ ರಾಜ ಬಾ, ಒಲವಿನ ಗೆಳೆಯನೆ ನಿನಗೆ ಕೈ ಮುಗಿವೆ.
Janaki ಯವರ ಪ್ರಕಾರ ಅವರ ಬದುಕಿನಲ್ಲಿ ಹಾಡಿದ ಕಷ್ಟದ ಹಾಡು ಎಂದರೆ ಹೇಮಾವತಿ ಸಿನಿಮಾದ ಶಿವ ಶಿವ ಎನ್ನದ ನಾಲಿಗೆ ಏಕೆ.
ಶಿವ ಶಿವ ಎನ್ನದ ನಾಲಿಗೆ ಏ.
ಭಾರತೀಯ ಸಂಗೀತ ಲೋಕದ ಈ ಅಪ್ರತಿಮ ಗಾಯಕಿ Queen of Melody, Nightingale of India, Expression Queen of Indian Music ಮೊದಲಾದ ಬಿರುದು ಗಳಿಸಿದ್ದಾರೆ. ಸಿನಿಮಾ, ಟಿವಿ, ರೇಡಿಯೋ, ಆಲ್ಬಂ ಸೇರಿದಂತೆ ಭಾರತದ ಇಪ್ಪತ್ತು ಭಾಷೆಗಳಲ್ಲಿ ನಲವತ್ತೆಂಟು ಸಾವಿರಕ್ಕಿಂತಲೂ ಹೆಚ್ಚು ಹಾಡುಗಳನ್ನು ಇವರು ಹಾಡಿದ್ದಾರೆ.
ಬಂಡೆಯ ಬಾಳಿನ ಬೆಳಕಾಗಿ ಓ ಗುಣವಂತ, ಓ ಗುಣವಂತ.
ತೆಲುಗು, ಕನ್ನಡ, ಮಲಯಾಳಂ, ತಮಿಳು, ಹಿಂದಿ, ಸಂಸ್ಕೃತ, ಒಡಿಯಾ ಮೊದಲಾದ ಭಾಷೆಗಳೂ ಸೇರಿದಂತೆ ಇಂಗ್ಲಿಷ್, ಜಾಪನೀಸ್, ಜರ್ಮನ್, ಸಿಂಹಳ ಭಾಷೆಯಲ್ಲೂ ಅನೇಕ ಹಾಡುಗಳಿಗೆ ದನಿಯಾಗಿದ್ದಾರೆ.
ವೀಣ ವೇಣುವೈನ ಸರಿಗಮ ವಿನ್ನಾವಾ ನಿನ್ನ ದುಂಬಿಯ ಇನ್ನು ನಿನ್ನ ನಂಬೆನು ನಾನು. തുമ്പിവ തുമ്പക്കുടത്തിൻ തുഞ്ചത്തായോ ഞാനിടാം. ಸಾವೇ ಉನ್ನೈ ವಿಡ ಮಾತೆ.
ಕನ್ನಡ ಮತ್ತು ಮಲಯಾಳಂನಲ್ಲೇ ಅತಿ ಹೆಚ್ಚು ಹಾಡುಗಳನ್ನು ಹಾಡಿರುವ Janaki ಯಾವುದೇ ಭಾಷೆಯ ಹಾಡನ್ನು ಸಹಜವಾಗಿ ಹಾಡಬಲ್ಲರು.
சின்ன சின்ன வண்ணக்குயில் கொஞ்சி கொஞ்சி கூவுதம்மா. மலர் கொடி போலே வர்ணக் கொடி போலே.
ಜಾನಕಿಯವರಿಗೆ ನಾಲ್ಕು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಮೂವತ್ಮೂರು ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ದೊರೆತಿವೆ. ಇವರಿಗೆ ಅತಿ ಹೆಚ್ಚು ರಾಜ್ಯ ಪ್ರಶಸ್ತಿಗಳು ಒಲಿದಿದ್ದು ಮಲಯಾಳಂ ಚಿತ್ರಗೀತೆಗಳಿಗಾಗಿತ್ತು.
അവിടുന്നെൻ ഗാനം കേൾക്കാൻ മേടമാസകാലം.
ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ತಮಿಳು ರಾಜ್ಯ ಸರ್ಕಾರದಿಂದ ಕಲೈಮಾಮಣಿ ಪ್ರಶಸ್ತಿ, ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಸಂದಿವೆ. ಆರು ದಶಕಗಳ ವೃತ್ತಿ ಜೀವನದ ನಂತರ ಎರಡು ಸಾವಿರದ ಹದಿನಾರರಲ್ಲಿ Janakiamma ಸ್ವಯಂ ನಿವೃತ್ತಿ ಘೋಷಿಸಿದ್ದರೂ ಎರಡು ಸಾವಿರದ ಹದಿನೆಂಟರಲ್ಲಿ ತಮಿಳು ಚಿತ್ರರಂಗದ ಒತ್ತಾಯದ ಮೇರೆಗೆ ಪನ್ನಾಡಿ ಸಿನಿಮಾಕ್ಕಾಗಿ ಮತ್ತೆ ಹಾಡಿದರು.
நீ பேசும் பேச்சிலே புதுசா நான் பிறக்கிறேன்.
ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ವಿ ರಾಮಪ್ರಸಾದ್ ಅವರನ್ನು ಮದುವೆಯಾದ Janaki ಅವರಿಗೆ ಮುರಳೀಕೃಷ್ಣ ಎಂಬ ಮಗನಿದ್ದಾನೆ. ಹಣೆಯಲ್ಲಿ ಕಾಸಗಲದ ಕುಂಕುಮವಿರಿಸುತ್ತಿದ್ದ Janaki ಆಮೇಲೆ ವಿಭೂತಿ ಧರಿಸತೊಡಗಿದರು. ಬಾಯಿ ತುಂಬ ನಗು, ಅದೇ ಸರಳತೆ, ವಯಸ್ಸು ಮಾಗಿದರೂ ಅವರ ಧ್ವನಿ ಮಾಧುರ್ಯ ಕುಂದಿಲ್ಲ.
ಎನ್ನೆ ನಿನ್ನನ್ನ ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಎನ್ನೆಲ್ಲೋ ನಾ ಕಾಣೆ ಒಮ್ಮೆ ನಿನ್ನನ್ನ.
ಸಿನಿಮಾ ಗೀತೆಯಾಗಲಿ, ಭಕ್ತಿ ಗೀತೆಯಾಗಲಿ ಜಾನಕಿಯವರ ಹಾಡುಗಳು ಮತ್ತೆ ಮತ್ತೆ ಕೇಳಬೇಕೆಂದೆನಿಸುವವುಗಳೇ. ಯಾವುದೇ ಭಾಷೆಯಲ್ಲಿ ಹಾಡಿದರೂ ಪದಗಳ ಲಾಲಿತ್ಯ, ಉಚ್ಚಾರ ಸ್ಪಷ್ಟ.
ಎಂದು ಎನಗೆ ಗೋವಿಂದ ಬಾಗಿಲ ತೆರೆದಿರುವೆ ತಾಯೇ.
ಲಾಲಿ ಹಾಡಿನಲ್ಲಿ ಜಿನುಗುವ ಮಾತೃತ್ವ, ಪ್ರೇಮಗೀತೆಯ ಮಾರ್ದವತೆ, ವಿರಹಗೀತೆಯ ವೇದನೆ ಎಲ್ಲವನ್ನೂ ತಮ್ಮ ಸ್ವರ ಮಾಧುರ್ಯದಿಂದ ಅವಿಸ್ಮರಣೀಯಗೊಳಿಸಿರುವ ಗಾಯಕಿ Janakiamma.
ಭಾವಗೀತೆ ಬಾಳಿನೊಲುಮೆಯ ಸಂಕೇತ.